ಮಾರ್ಚ್ ಎಂಟು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಎಲ್ಲ ಕಡೆ ಆಚರಿಸ್ತಾರೆ. ಆದ್ರೆ ಇದು ಹೆಂಗ್ ಆಗ್ತಾ ಇದೆ ಅಂತಂದ್ರೆ, ಒಂದು ದಿನದ ಮಟ್ಟಿಗೆ ಮಾತ್ರ ಮಹಿಳೆ ಹಿರಿಮೆ ಬಗ್ಗೆ ಆಗಿರ್ಬೋದು, ಮಹಿಳೆ ಆ, ಮಮತೆ ಬಗ್ಗೆ ಆಗಿರ್ಬೋದು, ಮಹಿಳೆಯ ಹೋರಾಟ ಬಗ್ಗೆ ಆಗಿರ್ಬೋದು, ಒಂದು ಹೆಣ್ಣಿನ ಬಗ್ಗೆ ಹೊಗಳಿಕೆ ಮಾತುಗಳನ್ನ ಆಡ್ತೀವಿ. ಸೊ ಅವತ್ತು ರಾತ್ರಿ ಏನ್ ಮಾಡ್ತೀವಿ, ಎಲ್ಲ ಸೋಷಿಯಲ್ ಮೀಡಿಯಾದಾಗ ಹಾಕ್ತೀವಿ, ಒಂದಿಷ್ಟು ಲೈಕ್ಸ್ ಕಾಮೆಂಟ್ಸ್ ತಗೋತೀವಿ. ಮತ್ತೆ ಮರ್ದಿನ ಯಥಾ ಪ್ರಕಾರ ಅವಳಿಗಿರೋ ಕಷ್ಟ ಹಾಗೆ ಸಾಗ್ತಾ ಇರುತ್ತೆ, ಮತ್ತೆ ಅವಳ ಹೋರಾಟ ಮುಂದುವರಿತಾನೆ ಇದೆ. ಬಟ್ ಈ ರೀತಿ ಆಗಬಾರ್ದು ಅನ್ನೋದು ನನ್ನ ಆಶಯ ನುಡಿಯಲ್ಲಿ ಒಂದು ಕವಿತೆಯನ್ನು ರಚಿಸಿದ್ದೇನೆ. ನನ್ನ ಕವಿತೆಯ ಶೀರ್ಷಿಕೆ ನಿನ್ನ ಹೊಗಳಲು ಒಂದು ದಿನ ಸಾಕೆ. ನನ್ನ ಕವಿತೆಯ ಶೀರ್ಷಿಕೆ ನಿನ್ನ ಹೊಗಳಲು ಒಂದು ದಿನ ಸಾಕೆ. ಜಗವ ಬೆಳಗು ಜೀವದಾತೆಗೆ ಜೀವರಾಶಿಗಳಿಂದ ಕೋಟಿ ಕೋಟಿ ನಮನ. ಜಗವ ಬೆಳಗು ಜೀವ ಜೀವದಾತೆಗೆ ಜೀವರಾಶಿಗಳಿಂದ ಕೋಟಿ ಕೋಟಿ ನಮನ. ತಾಳ್ಮೆಯ ಗರಿ ತ್ಯಾಗ ಮೂರ್ತಿ, ಸುಖ ಸಂಸಾರದ ಕಣ್ಣು ಈ ಹೆಣ್ಣು. ತಾಳ್ಮೆಯ ಗರಿ ತ್ಯಾಗ ಮೂರ್ತಿ, ಸುಖ ಸಂಸಾರದ ಹೆಣ್ಣು ಈ ಈ ಹೆಣ್ಣು. ಆಗಿನ ಕಾಲದ ಮಹಿಳೆ ಮನೆಯೊಳಗೆ ದುಡಿಯುತ್ತಿದ್ದಳು. ಆಗಿನ ಕಾಲದ ಮಹಿಳೆ ಮನೆಯೊಳಗೆ ದುಡಿಯುತ್ತಿದ್ದಳು. ಮನೆ ಒಡತಿಯಾಗಿ ಬೀಗಿದಳು, ಮನೆ ಒಡತಿಯಾಗಿ ಬೀಗಿದಳು. ಪ್ರತಿ ಮನಗಳಲ್ಲಿ ನೆಲೆಸಿದಳು, ಪ್ರತಿ ಮನಗಳಲ್ಲಿ ನೆಲೆಸಿದಳು. ಇನ್ನೊಬ್ಬರ ನಗುವಲ್ಲಿ ನವಿಲಾಗಿ ಕುಣಿದಳು, ಇನ್ನೊಬ್ಬರ ನಗುವಲ್ಲಿ ನವಿಲಾಗಿ ಕುಣಿದಳು. ತನ್ನ ನೋವ ಮರೆತಳು, ತನ್ನ ನೋವ ಮರೆತಳು. ಮರೆಯುವುದರಲ್ಲಿ ಸಾರ್ಥಕತೆ ಕಂಡುಕೊಂಡಳು, ಮರೆಯುವುದರಲ್ಲಿ ಸಾರ್ಥಕತೆ ಕಂಡುಕೊಂಡಳು. ಆಧುನಿಕ ಕಾಲದ ಸ್ತ್ರೀ ಅಂಜದೆ ಮುಂದೆ ಸಾಗಿದಳು, ಆಧುನಿಕ ಕಾಲದ ಸ್ತ್ರೀ ಅಂಜದೆ ಮುಂದೆ ಸಾಗಿದಳು. ತೊಟ್ಟಿಲನ್ನು ತೂಗುವ ಕೈ ದೇಶವನ್ನು ಆಳುತ್ತಾ, ತೊಟ್ಟಿಲನ್ನು ತೂಗುವ ಕೈ ದೇಶವನ್ನು ಆಳುತ್ತಾ ಸಾಗಿದಳು ಸಾಧನೆಯತ್ತ, ಸಾಗಿದಳು ಸಾಧನೆಯತ್ತ. ಯಾರಿಗೂ ಸರಿಸಾಟಿ ಹೊಂದದೆ, ಯಾರಿಗೂ ಸರಿಸಾಟಿ ಹೊಂದದೆ. ಅವಳಿಗೂ ಇದೆ ವ್ಯಕ್ತಿತ್ವ, ಅವಳಿಗೂ ಇದೆ ವ್ಯಕ್ತಿತ್ವ. ಮಾಡದಿರಿ ಸ್ತ್ರೀ ಸ್ವಾತಂತ್ರ್ಯ ಹರಣ, ಮಾಡದಿರಿ ಸ್ತ್ರೀ ಸ್ವಾತಂತ್ರ್ಯ ಹರಣ. ಹೆಣ್ಣೆಂದು ನಿಂದಿಸಿದರು, ಹೆಣ್ಣೆಂದು ಗೌರವಿಸಿದರು, ಹೆಣ್ಣೆಂದು ನಿಂದಿಸಿದರು, ಹೆಣ್ಣೆಂದು ಗೌರವಿಸಿದರು, ನಿಂದಿಸಿದರು ಗೌರವಿಸಿದರು. ನಿನ್ನ ಮಮಕಾರದ ಮಮತೆ ಮುಂದೆ ಸಾಗಿದೆ, ನಿನ್ನ ಮಮಕಾರದ ಮಮತೆ ಮುಂದೆ ಸಾಗಿದೆ. ತಾಯಿಯಾಗಿ ಎದೆ ಹಾಲು ಉಣಿಸಿ, ತಾಯಿಯಾಗಿ ಎದೆ ಹಾಲು ಉಣಿಸಿ, ಸಂಗಾತಿಯಾಗಿ ಕಷ್ಟದಲ್ಲಿ ಬೆರೆತು, ಸಂಗಾತಿಯಾಗಿ ಕಷ್ಟದಲ್ಲಿ ಬೆರೆತು, ಎಲ್ ತನ್ನ ಎಲ್ಲಾ ಸುಖವ ಮರೆತವಳೆ, ತನ್ನ ಎಲ್ಲಾ ಸುಖವ ಮರೆತವಳೆ. ನಿನ್ನ ಹೊಗಳಲು ಒಂದು ದಿನ ಸಾಕೆ, ನಿನ್ನ ಹೊಗಳಲು ಒಂದು ದಿನ ಸಾಕೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಬಿರಿಯದಂತೆ ನಿಭಾಯಿಸುವಳು ಜನನಿ ಸಂಸಾರ, ಶಿಕ್ಷಕಿಯಾಗಿ ಕಲಿಸುವಳು. ಜ.